L A, M L ಸಿಗಳಿಂದ ಹಿಡಿದು ಒತ್ತಡ ಹಾಕಿಸ್ಬೇಕು ಒಂದು. ಎರಡನೇದು ದೊಡ್ಡ ಮಟ್ಟದಲ್ಲಿ.
ನೀವು ಹೋದ್ರಲ್ಲ, ಅವ್ರ ಮೇಡಮ್ ಅನ್ನು ಭೇಟಿ ಆದ್ರಲ್ಲ, ಅವ್ರು ತಕ್ಷಣ ಏನು ಇದು ಕೊಡ್ಲಿಲ್ಲಂತೆ, ಅವಕಾಶ ಕೊಡ್ಲಿಲ್ಲಂತೆ?
ಹಾಂ, ಕೊಡಲಿಲ್ಲ ಸರ್, ಕೊಡಲಿಲ್ಲ, ಮಾಡಕ್ಕೆ ಬರೋದೇ ಇಲ್ಲ ಅಂದರು.
ಅದೇನಾಯ್ತು ಮೇಡಮ್ ಅದು ಹೋದಾಗ? ಹಾಂ
ಅದೇ ಸರ್, ಹೋದ್ವಾ, ಮಾತಾಡ್ಸಿದ್ವಾ, ಅವ್ರು ಮಾತಾಡೋಕ್ಕೆ ರೆಡಿ ಇರಲಿಲ್ಲ. ಅವ್ರು ಯಾರೇ ಹೊರಟಿದ್ರು ಎಲ್ಲಿಗೋ.
ಹಾಂ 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 ಯಾಕೆಂದ್ರೆ ಕಡಿಮೆ ಸಂಖ್ಯೆಯಲ್ಲಿ ಹೋಗಿದ್ದೀರಾ ಅಂತನಾ?
ನಾವು ಕೈ ಮುಗಿದು, ಲೇಡೀಸ್ ಎಲ್ಲ ಕೈ ಮುಗಿದು, ಮೇಡಮ್ ಪ್ಲೀಸ್. ಏ ಅವರು ಬ್ಯುಸಿ ಇರ್ತಾರಲ್ಲ ಸರ್, ಮಕ್ಕಳು ಅವರು ಕೆಲಸ ಇರುತ್ತೆ, ಅವ್ರು ಆಗಲೇ ಹೊರಟು ಬಿಟ್ರು ಎಲ್ಲಿಗೋ ಬೇರೆ ಕೆಲ್ಸಕ್ಕೆ ಹೊರಟರು.
ಹಾಂ ಹಾಂ ಹಾಂ
ನಾವು ಹೊರಗೆ ಬಂದವ್ರನ್ನ ಮೇಡಮ್ ಕೈ ಮುಗಿತೀವಿ, ನಾವು ಭಾಳ ದೂರದಿಂದ ಬಂದಿದ್ದೀವಿ, ದಯವಿಟ್ಟು ನಮ್ಮ ಕಷ್ಟ ಆಲಿಸ್ರಿ, ನಮ್ಮ ಸಮಸ್ಯೆಗಳನ್ನ ಕೇಳಿರಿ ಅಂದಿದ್ದಕ್ಕೆ, ಹೆಣ್ಣು ಮಕ್ಕಳು ಭಾಳ ಜನ ಸಂಖ್ಯೆಯಲ್ಲಿ ಇದ್ದಿದ್ದಕ್ಕೆ ಅವ್ರು ರೂಮಿಗೆ ಹೋಗಿ ಕೂತರು.
ಹ್ಞೂ
ಮತ್ತೆ
ಹ್ಞೂ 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 ಹ್ಞೂ
ಅಲ್ಲಿ ಕೂತ ಮೇಲೆ ಹಿಂಗೆ ಮಾಡಿರಿ ಅಂದರೆ ಸಾಧ್ಯನೇ ಇಲ್ಲ ರೀ, ಹಂಗೆ ಹೆಂಗೆ ರೀ ಬರುತ್ತೆ, ಅದರಲ್ಲೇನು ಪ್ಯೂರಿಟಿ ಕಡಿಮೆ ಆಗುತ್ತೆ, ಅದೆಲ್ಲ ಹಂಗೆ ಒರ್ಜಿನಲ್ ಮಾಡಿದ್ರೆ ಸ್ಕ್ಯಾಮ್ ಆಗಿಬಿಡುತ್ತೆ, ಹಂಗೆ ಹಿಂಗೆ ಅಂತಂದರು.
ಹ್ಞೂ ನೀವು ಅದು ಬ- ಬರವಣಿಗೆದು ಹೇಳಲಿಲ್ವಾ?
ನಾವು ಇಷ್ಟು ಮಟ್ಟಿಗೆ ಹೇಳಿದ್ವಿ ಸರ್, ಹೇಳಿದ್ವಿ ಹೇಳಿ
ಸೋಷಿಯಲ್ ಸೈನ್ಸ್ ನೂರು ಮಾರ್ಕ್ಸಿಗೆ ಬರೀತೀವಲ್ಲ. ಹಾಂ ಹಾಂ ಹೇಳಿ.
ಹಂಗೆಲ್ಲ ಹೇಳಿದ್ವಿ ಮೇಡಮ್. ನಾಲ್ಕು ಮಾ ನಾನ್ನೂರು ಮಾರ್ಕ್ಸಿಗೆ ಬರಿಬೇಕು ಸರ್, ಇನ್ನೂರು ಮಾರ್ಕ್ಸ್ ಮಲ್ಟಿಪಲ್ ಚಾಯ್ಸು, ಇನ್ನೂರು ಮಾರ್ಕ್ಸಿಗೆ ಡಿಸ್ಕ್ರಿಪ್ಟಿವ್ ಇದೆ, hundred marks Kannada, hundred marks social, ಮೂಲೆ ಮೂಲೆಯಿಂದ ನಾನು ಅಷ್ಟೆಲ್ಲ ಬರೆಯೋದಿದ್ದು ಹೆಂಗೆ ಸ್ಕ್ಯಾಮ್ ಮಾಡ್ಲಿಕ್ಕೆ ಸಾಧ್ಯ ಅಂದಿದ್ದಕ್ಕೆ, ನಿಮಗೆ ಗೊತ್ತಿಲ್ಲ ರೀ, I A K A S P S I ಎಲ್ಲವನ್ನೂ ಮಾಡ್ತಾರೆ ಅಂದರೆ ಇದನ್ನು ಮಾಡೋಕ್ಕೆ ಬರಲ್ವಾ?
ಹ್ಞೂ
ಕ್ವಶನ್ ಪೇಪರೇ ಲೀಕ್ಔಟ್ ಆದರೆ ನೀವೇನು ಮಾಡ್ತೀರಾ, ಹಾಗೆ ಹಿಂಗೆ ಅಂತಂದರು.
ಎರಡು ಸಾವಿರದ ಹದಿನೇಳು ಹತ್ತೊಂಬತ್ತರಲ್ಲಿ ಸ ಹುದ್ದೆಗಳೇ ಉಳಿದಿಲ್ವಾ ಮೇಡಮರೇ ಕ್ವಾಲಿಫೈಡ್ ಆಗ್ದಲೆ?
ಅದಕ್ಕೆ ನಾವು ಬೇರೆ ಹುದ್ದೆಗಳ ಥರ ಈ ಹುದ್ದೆನ ಸ್ಕ್ಯಾಮ್ ಮಾಡ್ಲಿಕ್ಕೆ ಬಿಡಲ್ಲ, ಈ ಹುದ್ದೆ ಪ್ಯೂರ್ ಆಗಿರಬೇಕು, ಹಾಗಾಗಿ ಈ ಥರ ನೇಮಕಾತಿ ಮಾಡ್ಕೊತೀವಿ ಅಂತಂದರು.
ಹಾಂ ಹ್ಞೂ
ನಾವೇನಂದ್ವಿ, ಅಲ್ಲ ನೀವು ಅಲ್ಲಿ ಸ್ಕ್ಯಾಮ್ ಆಗುತ್ತೆ ಅಂತೀರಲ್ಲ, ಇವಾಗ ಡಿಗ್ರಿನೇ ಮುಂಚೆನೇ ಸ್ಕ್ಯಾಮ್ ಮಾಡ್ಕೊಂಡೇ ಬರ್ತಿದಾರಲ್ಲ, ಅದಕ್ಕೇನು ಮಾಡ್ತೀರಾ ಅಂದ್ವಿ.
ಹ್ಞೂ ಹೌದು, ಸೆಮ್ಮು ಮತ್ತು ನಾನ್ ಸೆಮ್ಮು ಅಲ್ಲಿ ಡಿಫ್ರೆನ್ಸಸ್ ಐತಲ್ಲ.
ಹಾಂ, ಅದು ವ್ಯತ್ಯಾಸ ಇದೆ. ಕೆಲವು ಕಾಲೇಜ್ಗಳಲ್ಲಿ ಫ್ರೀಯಾಗಿ ಕೊಡ್ತಾರೆ ಮಾರ್ಕ್ಸು, ಕೆಲವರು ಭಾಳ ಸ್ಟ್ರಿಕ್ಟ್ ಮಾಡ್ತಾರೆ, ಹೀಗೆಲ್ಲ ಹೇಳಿದ್ವಿ.
ಹ್ಞೂ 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 ಹ್ಞೂ
ಅದಕ್ಕೇನಂದರೆ ಅವನ್ನೆಲ್ಲ ಬಿಗಿ ಮಾಡ್ತೀವಿ, ಅವನ್ನೆಲ್ಲ ತೆಗ್ದಾಕಿ ಸುಮ್ಮನೆ ಅದು ಮಾಡೋದೇ ಆಗುತ್ತೆ ಏನ್ರಿ ಸರ್ ಅದು, ಸುಮ್ಮನೆ ಅದನ್ನೆಲ್ಲ ತೆಗ್ದಾಕ್ತೀವಿ, ಅದನ್ನೆಲ್ಲ ತೆಗ್ದು ಮಾ ಅದಕ್ಕೆ ಕ್ರಮ ತಗೊತೀವಿ ಅಂತೆಲ್ಲ ಅಂದರು.
ಹ್ಞೂ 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 ಹ್ಞೂ
ಒಟ್ಟು ಏನು ಹೇಳಿದ್ರು ಅವ್ರ ಹತ್ರ ರೆಡಿ ಆನ್ಸರ್ ಇರುತ್ತೆ. ಆಮೇಲೆ ನೀವು ನಂಬಲ್ಲ, ಅವ್ರು ನಾವು ಹೇಳಿದ್ದನ್ನು ಕೇಳಿಸ್ಕೊಳ್ಳೋಕ್ಕೆ ತಯಾರಿರಲ್ಲ.
ಹ್ಞೂ ಈಗ ಮೇಡಮರೇ ಒಂದು ಐನೂರು ಜನ ಹೋದ್ರೆ ಈಗ ಮೇಡಮರೇ ಸರಿ ಮೇಡಮರೇ, ಈಗ ಆಯ್ತು ನೀವು ಹೇಳಿದ್ದೀರಾ, ನೀವು ಕಡಿಮೆ ಸಂಖ್ಯೆಯಲ್ಲಿ ಇದ್ದಿದ್ದಕ್ಕೆ ಅವ್ರು ಅಸಡ್ಡೆ ಮಾಡಿರ್ಬೋದು ಅವತ್ತು.
ಏ ಗೊತ್ತು ಬಿಡ್ರಿ, ಗೊತ್ತು ಬಿಡಮ್ಮ, ಗೊತ್ತು ಬಿಡ್ರಿ, ಎಷ್ಟು ಹೇಳ್ತೀರಾ ಅಂತಾರೆ.
ಒಂದು ಐನೂರು ಜನ ಹೋದಾಗ ಅವರಿಗೆ ಸಮಾಲೋಚನೆ ಮಾಡಿ ತಿಳಿಸಿದಾಗ ಸ್ವಲ್ಪ ಒತ್ತಡ ಹಾಕಿದ್ರೆ ಏನಾದರೂ ಒಂದು ಒಳ್ಳೆ ಬದಲಾವಣೆ ಆಗ್ಬೋದಲ್ಲ ಮೇಡಮ್ರೆ?
ಹ್ಞೂ ಮಾಡಬೇಕು ಸರ್, ಮಾಡಬೇಕು. ಅವರು ಅದೇ ಹೇಳ್ಬೇಕು, ಅದನ್ನು ಹೇಳೋದು, ಪ್ರತಿಭಟನೆ ಮಾಡಿ ಅವ್ರ ಮನಸ್ಸು ಮುಟ್ಟೋ ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ.
ಹ್ಞೂ
ಮಾಡಲಿಲ್ಲ ಅಂದರೆ ಅದು ಹಂಗೆ ಹೋಗುತ್ತಷ್ಟೇ,
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಬೇರೆ ಏನೂ ಇದಿಲ್ಲ.